ಅದು ಪದವಿ ಪೂರ್ವ ಕಾಲೇಜು. ಬಡ ಹಾಗೂ ಸಮಾಜದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು 16 ಜನ ಟ್ರಸ್ಟಿಗಳು ಸೇರಿಕೊಂಡು ಆ ಕಾಲೇಜನ್ನ ಆರಂಭಿಸಿದ್ದು, ಇಂದು ಆ ಕಾಲೇಜು ಲೋಕಾರ್ಪಣೆಗೊಂಡಿತು. ಇದೇ ವೇಳೆ ಸಮಾಜದ 200 ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಅಲ್ಲದೆ ಸಮಾಜದ ಗಣ್ಯರನ್ನ ಸನ್ಮಾನಿಸಲಾಯಿತು. ಹಾಗಿದ್ರೆ ಯಾವುದು ಆ ಕಾಲೇಜು ಅಂತೀರಾ? ಇಲ್ಲಿದೆ ನೋಡಿ.
ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜ ಹರ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಮಹಂತ ಸ್ವಾಮಿ ಸೈನ್ಸ್ ಹಾಗೂ ಕಾಮರ್ಸ್ ಪದವಿ ಪೂರ್ವ ಕಾಲೇಜು ಇಂದು ಉದ್ಘಾಟನೆಗೊಂಡಿತು. ಸಮಾಜದ 16 ಜನ ಟ್ರಸ್ಟಿಗಳು ಸೇರಿಕೊಂಡು ಮಹಂತ ಸ್ವಾಮೀಜಿಯವರ ಹೆಸರಿನಲ್ಲಿ ಕಾಲೇಜು ಆರಂಭಿಸಿದ್ದು, ಶಾಸಕ ShamanurShivashankarappa ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ 110 ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ 90 ಜನ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತಲ್ಲದೆ ಸಮಾಜದ 5 ಜನ ಗಣ್ಯರನ್ನು ಸನ್ಮಾನಿಸಲಾಯಿತು. ಕಟ್ಟಡ ಉದ್ಘಾಟಿಸಿ ಮಾತನಾಡಿದ ಹಿರಿಯ ಶಾಸಕ ShamanurShivashankarappa, ಇತ್ತೀಚಿನ ದಿನಗಳಲ್ಲಿ ಎಲ್ಲ ಸಮಾಜದಿಂದ ಪ್ರತಿಭಾ ಪುರಸ್ಕಾರಗಳು ನಡೆಯುತ್ತಿದ್ದು, ಎಲ್ಲ ಸಮಾಜದ ವಿದ್ಯಾರ್ಥಿಗಳು ವಿದ್ಯಾವಂತರಾಗಿ ಒಳ್ಳೆಯ ಉದ್ಯೋಗ ಪಡೆಯಲಿ ಎಂಬ ಉದ್ದೇಶದಿಂದ ಮಾಡುತ್ತಿದ್ದು, ಇದು ಒಳ್ಳೆಯ ಕೆಲಸ ಎಂದ ಅವರು, ವೀರಶೈವ ಲಿಂಗಾಯತ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಪ್ರತಿ ವರ್ಷ 1 ಕೋಟಿ ನೀಡಲಾಗುತ್ತಿದೆ ಎಂದರು.
ವಿದ್ಯಾವಂತರಾಗಬೇಕು, ಅಕ್ಷರಸ್ಥರಾಗಬೇಕು, ಮುಂದೆ ಭಾಳ ಹೆಚ್ಚಿನ ಒಂದು ಪದವಿಯನ್ನು ಪಡೀತಕ್ಕಂಥ ವಿದ್ಯೆಯನ್ನು ಪಡೆಯಬೇಕು ಅನ್ನೋದು ಉದ್ದೇಶದಿಂದ ಎಲ್ಲ ಸಮಾಜದವರು ಕೂಡ ಅವರವರ ಸಮಾಜ ಬಾಂಧವರಿಗೆ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ನೆರವೇರಿಸ್ತಾ ಇದ್ದೇವೆ. ನಾವು ಕೂಡ ನಮ್ಮ ವೀರಶೈವ ಮಹಾಸಭೆಯಿಂದ ಒಂದು ವರ್ಷಕ್ಕೆ 1 ಕೋಟಿ ರೂಪಾಯಿಯನ್ನು ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಕೊಡ್ತಾ ಇದ್ದೇವೆ. ವೀರಶೈವ ಸಮಾಜದ ಉದ್ದೇಶ ಎಲ್ಲ ವೀರಶೈವರು ಒಂದು, ನಮ್ಮಲ್ಲಿ ಒಳಜಾತಿ ಒಳಪಂಗಡಗಳಿಲ್ಲ ಅಂತಕ್ಕಂಥದ್ದು ನಮ್ಮದು ಮುಖ್ಯ ಉದ್ದೇಶ. ಆ ಉದ್ದೇಶ ಎಷ್ಟು ಮಟ್ಟಿಗೆ ನೆರವೇರುತ್ತೆ ಅಂತ ನನಗೆ ಗೊತ್ತಿಲ್ಲ. ಏಕೆಂದರೆ ಆ ಉದ್ದೇಶ ನೆರವೇರಬೇಕಪ್ಪ ಅಂದರೆ ಅಂತರ್ಜಾತಿ ವಿವಾಹಗಳು ಹೆಚ್ಚಾಗಬೇಕು. ಅಂಥ ಕೆಲಸವನ್ನು ನಮ್ಮ ಮುಂದಿದೆ. ಆ ಕೆಲಸವನ್ನು ನಮ್ಮ ಯುವ ಜನಾಂಗ ಯುವತಿಯವರು ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಕೋರ್ಕೊಂಡು ಇವತ್ತು ನನ್ನನ್ನು ಕರೆದು ನನ್ನ ಸ್ಕೂಲ್ ಪದವಿ ಪೂರ್ವ ಕಾಲೇಜನ್ನು ಉದ್ಘಾಟನೆ ಮಾಡಿಸಿದ್ದೀರಿ. ಕಾಲೇಜು ಒಳ್ಳೆ ಕೀರ್ತಿವಂತರಾಗಿ ಹೆಸರನ್ನು ಪಡೆಯಲಿ ಅಂತ ಹೇಳ್ಬಿಟ್ಟು ಹಾರೈಸಿ ನಿಮಗೆಲ್ಲರಿಗೂ ಶುಭವನ್ನು ಕೋರಿ.
ಸಮಾಜದ 16 ಜನ ಟ್ರಸ್ಟಿಗಳು ಸೇರಿಕೊಂಡು ಹರ ಎಜುಕೇಷನಲ್ ಟ್ರಸ್ಟ್ ಆರಂಭಿಸಿದ್ದು, ಬಡ ಹಾಗೂ ಸಮಾಜದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಈ ಪದವಿ ಪೂರ್ವ ಕಾಲೇಜು ಆರಂಭಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಎಜುಕೇಷನ್ ಎಂಬುದು ಕಮರ್ಷಿಯಲ್ ಆಗಿದೆ. ಆದರೆ ಈ ಟ್ರಸ್ಟಿಗಳೆಲ್ಲ ಸೇರಿಕೊಂಡು ಅವರೇ ಬಂಡವಾಳ ಹಾಕಿ ಸೇವಾ ಮನೋಭಾವದಿಂದ ಈ ಕಾಲೇಜು ಆರಂಭಿಸಿದ್ದಾರೆ. ಕಳೆದ 22 ವರ್ಷಗಳಿಂದ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿಕೊಂಡು ಬರುತ್ತಿದ್ದು, ಇನ್ನು ಮುಂದೆಯೂ ಅದು ಮುಂದುವರೆದುಕೊಂಡು ಹೋಗುತ್ತದೆ ಎನ್ನುತ್ತಾರೆ ಸಮಾಜದ ಮುಖಂಡರು.
ಶ್ರೀಯುತ ಬಿ.ಸಿ.
ನಮ್ಮ ಸಮಾಜದ ವತಿಯಿಂದ ಹರ ಎಜುಕೇಷನ್ ಟ್ರಸ್ಟನ್ನು ಪ್ರಾರಂಭ ಮಾಡಿದ್ದೇವೆ.
ಅಜಯನಾಯಕ, ಸಮಾಜ ಅಧ್ಯಕ್ಷರು, bengaluru ತಾಲೂಕು ಶ್ರೀ ಶಂಕರಪ್ಪ, ಆಲಡ್ಡ ರೇಷ್ಮೆ ಮಾಲೀಕರು, ಸೇವಾ ಸಂಘದ ಜಗದ್ಗುರು ಪೀಠ harihara ಇವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹರ ಎಜುಕೇಷನ್ ಟ್ರಸ್ಟ್ನಲ್ಲಿ ನಾವು ಡಾಕ್ಟರ್ ಮಹಂತ ಸ್ವಾಮಿ ಪದವಿ ಪೂರ್ವ ಕಾಲೇಜು, ಕಾಮರ್ಸ್ ಆ್ಯಂಡ್ ಸೈನ್ಸ್ ಕಾಲೇಜನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. 110 ಜನ SLC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀವಿ ಮತ್ತು 90 ಜನ PUC ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತಾ ಇದ್ದೀವಿ, ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀವಿ ಮತ್ತು ಸಮಾಜದ ಗಣ್ಯರಿಗೆ 5 ಜನಕ್ಕೆ ಇಲ್ಲಿ ಸನ್ಮಾನ ಮಾಡ್ತಾ ಇದ್ದೀವಿ.
ಈ ಗಣ್ಯರೊಂದಿಗೆ ನನ್ನನ್ನು ಗುರುತಿಸಿ ಸನ್ಮಾನಿಸಿದ್ದೀರಿ. ಇವರುಗಳೊಂದಿಗೆ ಸನ್ಮಾನಿಸುವುದು ನನ್ನ ಭಾಗ್ಯ ಎಂದು ಭಾವಿಸಿದ್ದೇನೆ.
ಈ ಒಂದು ನಮ್ಮ ಕಾಲೇಜಿನ ಉದ್ದೇಶ ಏನಪ್ಪ ಅಂತಂದರೆ, ಒಂದು ಇವತ್ತು ಎಜುಕೇಷನ್ ಅನ್ನೋದು ಕಮರ್ಷಿಯಲ್ ಆಗಿದೆ, ಆದರೆ ನಾವು ಇದು ಒಂದು ಸೇವಾ ಮನೋಭಾವದಿಂದ ನಮ್ಮ ಪಂಚಮಶಾಲಿ ಸಮಾಜದಿಂದ 16 ಜನ ಟ್ರಸ್ಟ್ಗಳು ಸೇರಿ ಇದಕ್ಕೆ ಹಣ ಒದಗಿಸಿ ನಾವೊಂದು ಸೇವೆ ಮಾಡಬೇಕಾಗಿದೆ.
ನಮ್ಮ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ವತಿಯಿಂದ ಸಮುದಾಯಕ್ಕೆ ಹಲವಾರು ಉಪಯುಕ್ತ ಕಾರ್ಯಗಳು ನಡೆಯುತ್ತವೆ. ಈ ನಿಟ್ಟಿನಲ್ಲಿ ಈಗ ಡಾಕ್ಟರ್ ಮಹಂತ ಸ್ವಾಮಿ ಪದವಿ ಪೂರ್ವ ಕಾಲೇಜು ಉದ್ಘಾಟನೆಯಾಗುತ್ತಿದೆ. ಈ ವಿದ್ಯಾಸಂಸ್ಥೆ ಸಂದರ್ಭದ ಎಲ್ಲ ಗಣ್ಯರ ಮಾರ್ಗದರ್ಶನ ಮತ್ತು ಸಹಕಾರಗಳಿಂದ ಉನ್ನತಿ ಸಾಧಿಸಲಿ ಎಂದು ಆಶಿಸುತ್ತೇನೆ.
ಇವತ್ತು ಏನಾಗಿದೆಯಪ್ಪ ಅಂದರೆ, ಬೇರೆ ಕೆಲವು ಕಾಲೇಜಿನಲ್ಲಿ ಬರೀ ಬುದ್ಧಿವಂತರನ್ನೇ ಕರ್ಕಂತ, ಆದರೆ ನಾವಲ್ಲಿ ಎಲ್ಲ ಹುಡುಗರನ್ನು ಕರ್ಕೊಂಡು ಎಲ್ಲರಿಗೂ ಬುದ್ಧಿವಂತಿಕೆ ಮಾಡಬೇಕಾಗಿದೆ.
ಈ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಪುರಸ್ಕರಿಸಿರುವುದು ಹೆಮ್ಮೆಯ ಸಂಗತಿ.
ಇದೊಂದು ಸಮಾಜ ಸೇವೆ ಅಂತ ತಿಳ್ಕೊಂಡು ನಾವು ಮಾಡ್ತಾಯಿದ್ದೀವಿ. ಈ ಎಜುಕೇಷನ್ ಸಂಸ್ಥೆಯಲ್ಲಿ ನಾವೆಲ್ಲ ಟ್ರಸ್ಟ್ಗಳು ಡೊನೇಷನ್ ಹಾಕಿದೆ ಹೊರತು ಇದರಿಂದ ಯಾವುದೇ ಬಂದ ಉತ್ಪನ್ನ ಇದನ್ನು ಮಾಡೋದಿಲ್ಲ.
ಸನ್ಮಾನಿಸುವ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಂದನೆಗಳು.
ಇದರಿಂದ ಬಂದ ಉತ್ಪನ್ನನ ಇನ್ನು ಈ ಸಂಸ್ಥೆಯ ಅಭಿವೃದ್ಧಿ ಪಡಿಸೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ನನ್ನ ಅಲ್ಪ ಸೇವೆಯನ್ನು ಗುರುತಿಸಿ ಸನ್ಮಾನಿಸಿದ್ದಕ್ಕೆ ಆತ್ಮೀಯರಾದ ಶ್ರೀ ಬಿ.ಜಿ.
ಇದು ಒಂದು ನಮ್ಮ ಪಂಚಮಶಾಲಿ ಸಮಾಜದ ಒಂದು ಹೆಮ್ಮೆಯ ಒಂದು ಸಂಸ್ಥೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಪಡ್ತಾ ಇದ್ದೇವೆ.
ಉಮಾಪತಿ, ಅಧ್ಯಕ್ಷರು, ಕಾಲೇಜಿನ ಕಾರ್ಯಕಾರಿ ಮಂಡಳಿ, ಸಮಾಜ ಕಾರ್ಯ.
ಅಧ್ಯಕ್ಷರು, ಹಿರಿಯರು, ಆತ್ಮೀಯರು ಆಗಿರ್ತಕ್ಕಂತಹ ಶ್ರೀಯುತ ಬಿ.ಸಿ.
davanagere ಯಲ್ಲಿ ಒಂದು ಹರ ಎಜುಕೇಷನ್ ಟ್ರಸ್ಟನ್ನು ಮಾಡಬೇಕು ಅಂತಂದೇಳಿ ನಾವೆಲ್ಲರ ತೀರ್ಮಾನ ಮಾಡಿದ್ವಿ.
ಉಮಾಪತಿಯವರೇ, ಈಗ ತಾನೇ ಈ ಸಮಾರಂಭವನ್ನ, PU ಕಾಲೇಜನ್ನ ಉದ್ಘಾಟನೆ ಮಾಡಿ ನಿರ್ಗಮಿಸಿರ್ತಕ್ಕಂತಹ davanagere ದಕ್ಷಿಣ ನಗರದ ಶಾಸಕರು, ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು, ಹಿರಿಯರು ಆಗಿರ್ತಕ್ಕಂತಹ ಮತ್ತು ವೀರಶೈವ ಸಮಾಜಕ್ಕೆ ಮುಕುಟಪ್ರಾಯರಾಗಿರ್ತಕ್ಕಂತಹ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರೇ, ಇವತ್ತು
ಅದೇ ರೀತಿ 16 ಜನ ನಮ್ಮ ಟ್ರಸ್ಟಿಗಳು ಒಳ್ಳೆ ಮನಸ್ಸಿನಿಂದ ನಮ್ಮ ಸಮಾಜದ ಒಂದು ಹೆಸರು ಹಾಗೂ ನಮ್ಮ ಜಗದ್ಗುರುಗಳ ಹೆಸರಿನಿಂದ ಒಂದು ಕಾಲೇಜ್ ಮಾಡಬೇಕು ಅಂತಂದು ಎಲ್ಲರೂ ಒಕ್ಕೂರಿನಿಂದ ತೀರ್ಮಾನ ತಗೊಂಡು ಇವತ್ತು ಈ ಕಾಲೇಜಿನ ಉದ್ಘಾಟನೆ ಮಾಡಿದ್ದೀವಿ. ಈ ಉದ್ಘಾಟನೆಗೆ ಅದೇ ರೀತಿ ನಮ್ಮ ಡಾಕ್ಟರ್ ShamanurShivashankarappa ರು ಈ ಸಮಾರಂಭದ ಉದ್ಘಾಟನೆಯನ್ನು ಮಾಡಿ ನಮ್ಮ ಕಾಲೇಜಿಗೆ ಹರಿಸಿದ್ದಾರೆ. ಅವರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಮತ್ತು ನಮ್ಮ ಟ್ರಸ್ಟಿನೂ ಆದಂಥ ಬಿ.ಸಿ.
ಈ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಹರ ಎಜುಕೇಶನ್ ಟ್ರಸ್ಟಿನ ನಿರ್ದೇಶಕರುಗಳೇ, ಇಲ್ಲಿ ಬಹುಶಃ ನಮಗೆಲ್ಲರಿಗೂ ಕೂಡ ಒಂದು ಭವಿಷ್ಯದ ಆಸೆಯನ್ನ, ಭರವಸೆಯನ್ನ ನೀಡಲಿಕ್ಕೆ ಸೇತುಹಾರಿಗಳಾಗಿ ಇಲ್ಲಿ ಇರ್ತಕ್ಕಂತಹ.
ಉಮಾಪತಿ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಒಗ್ಗೂಡಿ ಈ ಸಂಸ್ಥೆಯನ್ನು ಒಂದು ಉನ್ನತ ಮಟ್ಟಕ್ಕೆ ಒಯ್ಯಬೇಕು ಅಂತ ಹೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಉದ್ದೇಶ ಏನಪ್ಪ ಅಂದರೆ, ಬಡ ಮಕ್ಕಳಿಗೆ ಮತ್ತು ನಮ್ಮ ಸಮಾಜದ ಎಲ್ಲ ಮಕ್ಕಳಿಗೂ ಒಂದು ಒಳ್ಳೆಯದಾಗಲಿ ಅಂತ.
ಒಟ್ಟಿನಲ್ಲಿ ಬಡ ಹಾಗೂ ಸಮಾಜದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಇಂದಿನಿಂದ ಮಹಂತ ಸ್ವಾಮಿ ಪದವಿ ಪೂರ್ವ ಕಾಲೇಜು ಆರಂಭವಾಗಿದ್ದು ಸೇವೆಗೆ ಸಿದ್ಧವಾಗಿರೋದಂತೂ ಸತ್ಯ.